ಸ್ವಾಮಿ, ಯಾರೇ ಆಗಿರಲಿ ತಮ್ಮ ಬದುಕನ್ನು ಒಮ್ಮೆ ಸಿಂಹಾವಲೋಕನ ಮಾಡಬೇಕು.
ಹಾ ಹೌದಪ್ಪ, ಹೌದ.
ಆಗ ಗೊತ್ತಾಗುವುದು ನಾವು ಕಳೆದದ್ದೆಷ್ಟು, ದುಡಿದದ್ದೆಷ್ಟು ಎನ್ನುವುದು. ಯಾಕೆ ಹೇಳಿದೆ ಈ ಮಾತನ್ನು?
ಹಾ
ಒಂದು ಕಾಲದಲ್ಲಿ ಶಾಪಗ್ರಸ್ತ ವಂಶೀಯರು ಎಂಬ ಕಾರಣಕ್ಕಾಗಿ ನಮ್ಮನ್ನ ತಿರಸ್ಕಾರ ಮಾಡಿದ್ರು. ಈಗಾಗಲ್ಲ, ನಿಮ್ಮ ಉಪಸ್ಥಿತಿಯ ಇದ್ರೆ ಸಾಕು, ಎಷ್ಟೊತ್ತಿಗೆ ಬೇಕಾದ್ರೂ ಬನ್ನಿ ಅಂತ ಹೇಳಿ.
ಹಾ ಓ ಹಾ
ಸತ್ಯ ಅಂತ ಇದೆ ಸ್ವಾಮಿ. ಶಾಪ ಎಷ್ಟು ಅರ್ಥಪೂರ್ಣವಾದದ್ದು ಯೋಚನೆ ಮಾಡಿ.
ಹಾ
ಯಯಾತಿ ಮಹಾರಾಜ ಧರ್ಮಪತ್ನಿಯಾಗಿ ದೇವಯಾನಿ ಇರುವಾಗಲೂ ಶರ್ಮಿಷ್ಠೆಯನ್ನು ಬಯಸಿದ.
ಹಾ ಹೋ ಹ್ಮ್
ಪರಿಣಾಮ ಶುಕ್ರಾಚಾರ್ಯರಿಂದ ಶಾಪ, ನಿನಗೆ ವೃದ್ಧಾಪ್ಯ ಆವರಿಸಲಿ ಎಂದು.
ಹಾ ಹ್ಮ್
ಆದ್ರೆ ಕಣ್ಣೀರಿನಿಂದ ಅವರ ಕಾಲನ್ನು ತೊಳೆದು ಪರಿಹಾರ ಕೇಳಿದಾಗ, ನಿನ್ನ ಮಕ್ಕಳಲ್ಲಿ ಯಾರಾದರೂ ನಿನ್ನ ಯೌವನ ಸ್ವೀಕರಿಸಿದ್ರೆ, ನಿನ್ನ ವೃದ್ಧಾಪ್ಯ ಸ್ವೀಕರಿಸಿದ್ರೆ ಅವರ ಯೌವನ ನೀನು ಪಡೆಯಬಹುದು ಎಂದು.
ಹಾ
ನಮ್ಮ ವಂಶದ ಹಿರಿಯ ಯದು ಅವನಲ್ಲಿ ಹೇಳಿದಂತೆ ಒಪ್ಪಲಿಲ್ಲ ಅವ.
ಹಾ
ಯಾಕೆ? ಮಗನ ಯೌವನ ಪಡೆದ ತಂದೆ ಹೋಗುವುದು ಮಗನ ತಾಯಿಯಲ್ಲಿಗೆ. ಅರ್ಥ ಇಲ್ಲದ ಶಾಪ ಆದ್ದರಿಂದ ಅದನ್ನ ತಿರಸ್ಕಾರ ಮಾಡಿ ದ್ವಾರಕಾ ನಗರದ ನಿರ್ಮಾಣ ಮಾಡಿದೆ.
ಹಾ
ತುಂಬಿದ ಪಟ್ಟಣ ಕೊಂಬತ್ತು ಬಾಗಿಲು.
ಹಾ
ಆಗದೆ ಇದ್ದವ್ರು ಹೇಳುತ್ತೇನು ಗೊತ್ತಾ?
ಹ್ಮ್
ಆ ಬಾಗಿಲಿಂದ ವಿರೋಧಿಗಳು ಬಂದ್ರೆ ಈ ಬಾಗಿಲಲ್ಲಿ ಓಡುವುದು, ಈ ಬಾಗಿಲಿಂದ ಬಂದ್ರೆ ಆ ಬಾಗಿಲಲ್ಲಿ ಓಡುವುದು.
ಹ್ಮ್ ಹಾ
ಹಾಗಲ್ಲ, ಕೃಷ್ಣ ಬಲರಾಮರನ್ನ ಕಾಣುವುದಕ್ಕೆ ಬರುವವರು ಅದೆಷ್ಟು ಜನ.
ಹ್ಮ್ ಹ್ಮ್
ಅವರು ಯಾರಿಗೂ ತೊಂದರೆ ಆಗಬಾರದು, ನೂಕು ನುಗ್ಗಲಾಗಬಾರದು ಎಂಬ ಕಾರಣಕ್ಕಾಗಿ ತುಂಬಿದ ಪಟ್ಟಣ ಕೊಂಬತ್ತು ಬಾಗಿಲು.
ಹಾ
ಏನ್ ಮಾಡೋಣಮ್ಮ, ಸರ್ವ ಬಣ್ಣ ಮಷಿ ನುಂಗಿತು ಎನ್ನುವ ಹಾಗೆ ನನ್ನ ಅವಸ್ಥೆ ಆಗಿದೆ.
ಹ್ಮ್ ಹಾ ಯಾಕೆ?
ಹ ಕರ್ತುಪ್ಪಿತ ಕೈದ
ಕಾರ್ಯ ಮಾಡಿ ನಾನೆಂದು ಒಂದು ಬಿಡಗೈದ ಕಾರ್ಯವ ನೋಡಿ ನಾನೆಂದು ತೆಗಿಪಡೆ ಎಂದೆಂದ
ಹೇಳಿಕೊಳ್ಳುವುದಕ್ಕೆ ನಾಚಿಕೆ ಆಗುತ್ತದೆ. ನನಗೊಬ್ಬ ತಮ್ಮ ಇದ್ದಾನೆ, ಕೃಷ್ಣ. ಹೇಗೆ ಸಮಾಜದಲ್ಲಿ ಉನ್ನತಿ ಹೊಂದಬೇಕು, ಗೌರವಾನ್ವಿತನಾಗಿ ನಾನು ಬದುಕಬೇಕೆಂದು ಬಯಸ್ತನೋ, ಇಡೀ ನಮ್ಮ ಮರ್ಯಾದೆಯಿಂದ ತೆಗೆಯುವ.
ಹ್ಮ್ ಹಾ ಹ್ಮ್.
ಈಗ ಎಲ್ಲವದು ಬೇಡ.
ಹ.
ಚಿಕ್ಕವನಿದ್ದಾಗ ಬೆಣ್ಣೆ ಕಳುವುದಾತು.
ಹ. ಹ.
ನನ್ನ ಸೋಲು ಪ್ರಾರಬ್ಧ ಅರ್ಥ ಆಗುದಿಲ್ಲ.
ಹ.
ಅವ ಬಾ ಅಂದಾಕ್ಷಣ ನನಗೆ ಹೋಗದೆ ಇದ್ರೆ ಆಗುದಿಲ್ಲ.
ಹೋ.
ಅಷ್ಟು ಸೆಳೆತ ಅವನಲ್ಲಿ.
ಹೋ.
ಯಾರಿಗೂ ಸಿಗಬಾರದೆಂದು ಸಿಕ್ಕದ ಮೇಲೆ ಇಡುವುದು ಮೊಸರು ಬೆಣ್ಣೆ.
ಹ. ಹ.
ಅಡಿಯಲ್ಲಿ ನಾನು ಸ್ವಲ್ಪ ದಪ್ಪ ಇದ್ದೇನಲ್ಲ, ಮೇಲ್ ಕೃಷ್ಣ.
ಹೌದಪ್ಪ. ಹ್ಮ್.
ಕಡೆಗಾಗುವುದೇನು?
ಹ.
ಕೃಷ್ಣನ ಬಾಯಿಗೆ ಬೆಣ್ಣೆ, ಬಲಭದ್ರನ ಬೆನ್ನಿಗೆ ದೊಣ್ಣೆ.
ಹ. ಹೋ.
ಅದು ಸುಳ್ಳು ಹೇಳಬಾರ್ದು.
ಹ.
ಬಿಟ್ಟ.
ಹ.
ದೊಡ್ಡವನಾದ್ಮೇಲೆ ಅದನ್ನ ಬಿಟ್ಟ.
ಹ.
ಹೆಣ್ಣು ಕಳುವುದಕ್ಕೆ ಪ್ರಾರಂಭ ಮಾಡಿದ.
ಹ.
ಕೇಳಿದ್ದು ನಾನು 7 ವರ್ಷದ ಕನ್ಯೆಯಿಂದ ಹಿಡಿದು 70 ವರ್ಷದ ವೃದ್ಧೆಯರು ಸಹಿತ ಅವನು ಸತ್ತಿಗಿದ್ದಾರಂತೆ.
ಹ್ಮ್. ಹೋ ಹೋ.
ಯಾವ ಕರ್ಮದ ಸುಖವೂ ಅರ್ಥವಾಗ್ತಾ ಇಲ್ಲ.
ಹ.
ಅಂತವನ ಕುರಿತಾಗಿ ಮಂತ್ರಿಗಳು ಅವನ ಪರವಾಗಿ ಹೇಳುವುದು.
ಹ. ಹ.
ವಿಶ್ವಾಮಿತ್ರ ಮೇನಕೆಯನ್ನು ಕೊಡ್ಲಿಲ್ವೋ?
ಹ್ಮ್.
ಆಮೇಲೆ ಅಹಲ್ಯೆಯನ್ನ ದೇವೇಂದ್ರ ಹಾಳು ಮಾಡ್ಲಿಲ್ವೋ?
ಹ.
ಕೃಷ್ಣ ಮಾಡಿದ್ದೇನು? ಸತ್ಯ ಹೇಳ್ತೇನೆ ಸ್ವಾಮಿ, ರಾಜ್ಯ ಹಾಳಾಗ್ತಾ ಇರುವುದೇ ಮಂತ್ರಿಗಳಿಂದ, ಮತ್ತೆ ಯಾರಿಂದಲ್ಲ.
ಹ. ಹೌದಾ?
ಹಾ, ಒಂದು ಒಬ್ಬರ ಇಬ್ಬರ ಮಾಡುದು ಒಂದ ಎರಡು.
ಹ.
ಆದ್ರಿಂದ ನೋಡಿ ಸಹಿಸುವುದ ಯಾರು?
ಹ.
ಈ ಕ್ಷಣ ಇಲ್ಲಿಂದ ಹೊರಡು. ಏ ಎಂತದ?
ಹೊರಡು ಅಂದ್ರಲ್ಲ, ಯಾಕೆ ಅಂತ ಕೇಳಿದ್ರೆ ಅಧಿಕ ಪ್ರಸಂಗ ಅಂತ ಆಗುದಿಲ್ವಾ?
ಯಾಕೆ ಅಂತ ಕೇಳಿಲ್ಲ? ಅದು ಹೊಸದಾಗಿ ನೀ ಆಗುವುದಾ?
ಅಯ್ಯ, ಅಂದ್ರೆ ನಾವು ಅಧಿಕ ಪ್ರಸಂಗಿಗಳೇ?
ಮತ್ತೆ ಎಂತದ? ಎಲ್ಲಿದ್ದವನ ನೀನು?
ನಾನು ಬಾಗಿಲಲ್ಲಿದ್ದವ.
ಹಾ, ಏನ್ ಮಾಡುದು ನಿನ್ ಕೆಲಸ?
ಅಂದ ಹೊರಗಡೆ ಇದ್ದವರನ್ನು ಒಳಗಡೆ ಬಿಡುವುದು, ಒಳಗಡೆ ಇದ್ದವರನ್ನು ಹೊರಗಡೆ ಬಿಡುವುದು.
ಹೌದು ತಾನೇ?
ಹೌದು.
ಆದ್ರೆ ಈಗ ಜಾಗ್ರತೆ ಮಾಡ್ಬೇಕು.
ಏನು?
ಅರುಹಿಸು ಕೃಷ್ಣಗೆ.
ಕೃಷ್ಣಗೆ ಸಭೆಯ
ಎಂದಿನಂತೆ ಕೃಷ್ಣ ಇವತ್ತು ಬಂದರೆ ನೀ ಏನು ಮಾಡ್ಬೇಕು ಹೇಳ್ತೀನಿ.
ಹಾ, ಏನ್ ಮಾಡ್ಬೇಕು?
ಬಂದವ ಮೊದಲನೇದಾಗಿ ನೀರಲ್ಲಿ,
ಹಾ ಹಾ ಹಾ.
ಆಮೇಲೆ ನಾನು ಯಾರು ಅಂತ ಹೇಳಲಿಕ್ಕೆ ಹೋಗ್ತಾನೆ.
ಆಮೇಲೆ ಹಾ ಹ್ಮ್
ಆಗ ನೀನು ಹೇಳು, ಯಾವನ ನೀನು? ಪರಿಚಯವೇ ಇಲ್ಲದಿದ್ದವರಾಗಿಡು. ಯಾವನ ನೀನು?
ಹಾ
ತಾನಿಂತವ ಅಂತ ಹೇಳಲಿಕ್ಕೆ ಮುಂದಾಗ್ತಾನೆ.
ಹ್ಮ್
ಮುಚ್ಚು.
ಹಾ.
ಅಲ್ಲಿಗೂ ಅವ ಸ್ಥಳ ಬಿಡದೇ ಇದ್ರೆ ನಿವಾರಿಸು ಅಂತ ಹೇಳು.
ಇದ್ರೆ
ಎಂತದಳು?
ಇದು ಯಾರಿಗೆ ಹೇಳುವುದು?
ಯಾರಿಗೆ? ಕೃಷ್ಣನಿಗೆ.
ಇಲ್ಲ ಅಲ್ಲಿ ಯಾರ ನೀನು?
ಮುಚ್ಚು ಬಾಯಿ.
ನಿವಾಸ.
ಅಪರೂಪಕ್ಕೆ ಬಂದ್ಕೊಂಡು ನನಗೆ ಹೇಳ್ತೀಯಾ?
ಅಲ್ಲ, ಒಬ್ರು ಬಂದವರು ಹೇಳಿಕೊಟ್ಟದ್ದೇ ನೀವಲ್ಲ.
ಹೌದು, ನನಗಲ್ಲ ಅವನಿಗೆ.
ಓ, ಅಲ್ಲಿ ಅಲ್ಲಿ ಬಾಗಿಲಲ್ಲಿ.
ಹೌದು, ಅದಷ್ಟು ಹೇಳು.
ಹಾ ಹಾ ಹಾ, ಎಷ್ಟು ಹೇಳಿದ್ರೆ ಬಿಡಬಾರ್ದು.
ಒಳಗ್ ಬಿಡಬಾರ್ದು. ಒಂದು ವೇಳೆ ಬಿಟ್ಟೆ ಆದ್ರೆ ಅವನಲ್ಲ, ನಿನ್ನ ಕತೆ ಮುಗಿಸಿಬಿಡ್ತೇನೆ.
ಹಾ, ಬೇಡ, ಅಡ್ಡಿಲ್ಲ. ಬೇಕಾ ನಮಗೆ? ಇದು ಶನಿ ಹಿಡಿದು ಸಂತೆಗೆ ಹೋದ್ರೆ ನರಿ ಹಿಡಿದು ತಲೆ ಬಳಸಿದ್ಯಂತೆ.
ಓ
ನಮ್ಮ ವ್ಯಾಪಾರ ಅದೇ ಆಯ್ತು ಈಗ.
ಹೌದಾ?
ಹೌದೌದು, ಅದಲ್ಲದೆ ಹೋದ್ರೆ ಯಾವಾಗಲೂ ಬಾಗಿಲಲ್ಲಿ ಯಾರು ಬರ್ತಾರೋ ಅವರನ್ನು ಬಿಡುವುದು, ಒಳಗಿದ್ದವರನ್ನು ಹೊರಗೆ ಬಿಡುವುದು, ಇದು ಅವರ ಕೆಲಸ.
ಹಾ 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 ಹೌದಪ್ಪ ಹೌದಪ್ಪ.
ಇವತ್ತು ಹೇಳಿದ್ದೇನು, ನನ್ನ ತಮ್ಮ ಕೃಷ್ಣ ಬಂದದ್ದೇ ಆದ್ರೂ ಬಿಡಬೇಡ.
ಹಾ ಹಾ ಹಾ
ಯಾವುದಾದ್ರೂ ಬೇಕು ಭಾಗವತರೆ, ಶ್ರೀಮಂತರ ಮನೆಯಲ್ಲಿ ಕೆಲಸ ಬೇಡ ನಮಗೆ.
ಹಾ ಯಾಕೆ ಯಾಕೆ?
ಅವರು ಅಣ್ಣ ತಮ್ಮ ಒಂದೇ. ಈಗ ಬಿಡದೇ ಇದ್ರೆ ಯಾಕೆ ಬಿಡ್ಲಿಲ್ಲ ಅಂತ ಅವ್ರು ಕೇಳ್ತಾರೆ, ಬಿಟ್ಟರು ಯಾಕೆ ಬಿಟ್ಟೆ ಅಂತ ಅವ್ರು ಕೇಳ್ತಾರೆ.
ಹಾ ಹಾ ಮೊದ್ಲು ಹೇಳಿದ್ ಮರ್ತು ಹೋಗ್ತದೆ ಹೆಣ್ಮಕ್ಳಿಗೆ.
ಅವರು ಪಾಪ ಎಂತ ಮಾಡುದು, ಅವರಿಗೆ ಮರೆತು ಹೋಗ್ತದೆ ಅನ್ನೋದ್ರಕ್ಕಿಂತ ಇತ್ತೀಚೆಗೆ ನಂಗೂ ಮರೆಯುವ ಶುರುವಾಗಿದೆ ಈಗ.
ಹೌದಪ್ಪ ಹೌದಪ್ಪ. ಅಲ್ಲ ಹ್ಮ್ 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 ಹ್ಮ್
ಆದ್ರಿಂದ ಅಂತ ಹೇಳಲಿಕ್ಕೆ ಬರುವುದಿಲ್ಲ. ಅಂತ ಪರಿಸ್ಥಿತಿಯಲ್ಲಿ ಇಬ್ಬರು ಹೇಳಿದ್ದನ್ನು ನಾವು ಕೇಳದೇ ಇದ್ರೆ ನಾಳೆ ನಮ್ಗೆ ಕೆಲಸ ಇಲ್ಲ.
ಹಾ ಹಾ ಹಾ
ಹಾಗಾಗಿ ಇವತ್ತಿನ ದಿನದಲ್ಲಿ ಅವ್ರು ಹೇಳಿದಷ್ಟು ಮಾಡಬೇಕಾದ್ದು ನಮ್ಮ ಕರ್ತವ್ಯ.
ಹಾ ಹಾ ಅನ್ನ ಕೊಡುವವರು ಅವರು.
ಯಾಕೆ? ಸಂಬಳ ಕೊಡುವವರು ಅವರು.
ಹೌದಪ್ಪ.
ಆದ್ರಿಂದ ಅದೇ ರೀತಿ ಮಾಡ್ತೇವೆ.
ಬಂದನ ಮುರಗರ ಆ ಬಂದನ ಮುರಗರ ನಿಂದಗಾರನ ಕರೆದು ದ್ವಾರದಿಂದ ಕರೆದು. ನಂದ ಕಂದ ಮುಕುಂದ ಕೃಷ್ಣನು ಬಂದ ಪರಿಯ, ನಂದ ಕಂದ ಮುಕುಂದ ಕೃಷ್ಣನು ಬಂದ ಪರಿಯ. ನಂದ ಕಂದ ಮುಕುಂದ ಕೃಷ್ಣನು ಬಂದ ಪರಿಯ.
ನಿಲ್ಲು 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 ನಿಲ್ಲ ಇಲ್ಲ ನಿಲ್ಲ ನಿಲ್ಲು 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 ಮುಂದಾಗಿಲ್ಲಿ ಹೋಗೆ ಇದು ಕೇಳು ಅರಿಯ
ಬಿಟ್ರೆ ಮಾನಸಿಕ ಅಂತ ಇಲ್ಲ ನಾನು.
ಎಂತ ತೊಂದ್ರೆ?
ಆದ್ರೆ ಪ್ರಥಮವಾಗಿ ನಿನಗೆ ಈಗ ನಮಸ್ಕಾರ ಮಾಡ್ತಾ ಇದ್ದೇನೆ.
ಹಾ ಹಾ, ಅಲ್ಲ, ಇದು ಮೊದಲೇ ಹೇಳಿದ್ದಲ್ಲ.
ಇದು ಪೂರ್ತಿ ನನ್ನ ಮಾತಲ್ಲ,
ಹಾ, ಈಗ ನೀನು ಬೇರೆಯವರು ಮಾತಾಡ್ಲಿಕ್ಕೆ ಪ್ರಾರಂಭ ಮಾಡಿದೀಯ,
ಕೆಲವು ಸಲ ಬಾಡಿಗೆ ಮಾತು ತಗೊಳ್ಬೇಕಾಗ್ತದೆ.
ಹೌದಾ?
ಹೌದೌದು.
ಅದು ಯಾಕೆ?
ಇದು ಬಾಡಿಗೆ ಅಂದ್ರೆ ಹಣ ಕೊಟ್ಟಲ್ಲ, ಸುಮ್ಮನೆ.
ಹಾ ಹಾ
ಅಂದ್ರೆ ಬಾಗಿಲಲ್ಲಿರುವಾಗ
ಹಾ
ನಿಮ್ಮಣ್ಣ ನಮ್ಮೊಡೆಯ ನನ್ನನ್ನು ಕರೆದು ಹೇಳಿದ್ದಿವತ್ತು, ಕೃಷ್ಣ ಬರಲಿಲ್ಲ ಇಷ್ಟೊತ್ತಿನವರೆಗೆ, ಬಂದ ಅಂತಾದ್ರೆ ಅವನಿಗೆ 4 ವಾಕ್ಯ ಹೇಳಬೇಕು ನೀನು ಅಂತ.
ಹಾ ಹಾ, ಏನು? ಹಾ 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 ಹಾ
ನಿಲ್ಲು, ಯಾವನ್ನೇನು, ಮುಚ್ಚಬಾಯಿ, ನೀವು ಅಳಿಸು.
ಹಾ ಹಾ, ಇದು ಅಣ್ಣನದ್ದು.
ಇದು ಅಣ್ಣನದ್ದಾದ್ರಿಂದ ನಾ ಹೇಳಿದ್ದೆ ಬಿಟ್ಟರೆ ಬೇರೇನಿಲ್ಲ.
ಕೊನೆ ಕೊಟ್ಟ ನಮಸ್ಕಾರ ನೀನದ್ದೆ.
ಇದೀಗ ಕೊಟ್ಟ ನಮಸ್ಕಾರ ನಂದೆ ಸ್ವಂತ,
ಇದು ಸುಳ್ಳಲ್ಲ. ಕೇಳ್ತೇನೆ ಅಂತ ಬೇಸರ ಮಾಡ್ಕೊಳ್ಬೇಡ.
ದೇವರಣೆ ಇಲ್ಲ,
ನನ್ನ ನಿನ್ನಲ್ಲಿ ಆ ಆತ್ಮೀಯತೆ ಹೊಂದಾಣಿಕೆ ಎನ್ನುವುದು ಉಂಟು.
ಸತ್ಯ.
ಇದು ಅಣ್ಣ ಎಷ್ಟೊತ್ತಿಗೆ ಹೇಳಿದ್ದು? ಇದು
ಮಧ್ಯಾಹ್ನ ಮೇಲೆ ಮಾತಲ್ಲ,
ಹೇಳಿದ್ದಲ್ಲ, ಬೆಳಿಗ್ಗೆ.
ಬೆಳಿಗ್ಗೆ ಬೆಳಿಗ್ಗೆ. ಯಾಕಂದ್ರೆ ದಿನಂಪ್ರತಿ ಊಡಂಗಡಿಗೆ ಹೋಗಿ ತಂದು ಕೊಡುವವ ನಾನು.
ಹಾ ಹ್ಮ್
ಮಧ್ಯಾಹ್ನ ಮೇಲೆ ಆದ್ರೆ ನೀರ್ ಹಾಕಿ ಅವ್ರಿಗೆ ಕೊಟ್ಟು ಉಳಿದು ನಾನೇ ಕುಡಿತಿದ್ದೆ.
ಹ್ಮ್, ಬೆಳಗ್ಗೆ
ಬೆಳಿಗ್ಗೆ ಆದ್ರಿಂದ ಅಂಗಡಿ ಬದಿಗೆ ಹೋಗ್ಲಿಲ್ಲ. ಆದ್ರಿಂದ ಬೆಳಿಗ್ಗೆ ಹೇಳಿದ ಮಾತು.
ಹಾಗಿದ್ರೆ ಸಿಟ್ಟು ಬಂದದ್ದು ಹೌದು.
ಸಿಟ್ಟು ಬಂದಿದೆ, ಭಯಂಕರ ಸಿಟ್ಟಿನಲ್ಲಿದ್ದಾರೆ.
ಹಾ ಹಾ ಹಾ,
ಆದ್ರಿಂದ ಒಳಗಡೆ ಹೋಗ್ಲಿಕ್ಕಿಲ್ಲ ಇವತ್ತು, ನೀವು ಹೋಗ್ಲಿಕ್ಕಿಲ್ಲ.
ಒಳಗಡೆ ಅಲ್ಲ, ನಾನು ಅವನನ್ನು ನೋಡ್ಬೇಕು ಅಂತಲೇ ಬಂದವ.
ಸರಿ,
ಒಳಗಡೆ ಹೋಗ್ಲಿಕ್ಕಿಲ್ಲ ಅಂದ್ರೆ ಸಮಸ್ಯೆ ಆಗುದಿಲ್ವಾ?
ಅವರು ಬಿಡಬಾರ್ದು ಅಂತ ನನ್ನಲ್ಲಿ ಹೇಳಿದ್ದಾರೆ.
ಆಜ್ಞಾಪಿಸಿರಬಹುದು, ಇಲ್ಲ ಅಂತ ಹೇಳುವುದಿಲ್ಲ.
ಹಾ,
ಹಾಗಂತ ನನ್ನ ಅಣ್ಣ ಏನು, ನಾನೇನು ಎನ್ನುವುದನ್ನ ಚೆನ್ನಾಗಿ ತಿಳಿದವ ನೀನೇ, ಹೌದಲ್ಲ?
ಹ್ಮ್ ಹ್ಮ್, ಖಂಡಿತ ಹೌದು,
ಅಣ್ಣನಿಗೆ ನನ್ನ ಮೇಲೆ ಇರುವ ಪ್ರೀತಿ ಅಂತಹುದು ಎನ್ನುವುದು ನಿಮ್ಗೆಲ್ಲರಿಗೂ ಗೊತ್ತು.
ವಿಚಾರ ಗೊತ್ತಿದೆ.
ಒಂದೊಮ್ಮೆ ಸಿಟ್ಟು ಬಂದದ್ದಿದ್ರೂ ನನ್ನ ಮುಖ ನೋಡಿದ ಆ ಕ್ಷಣದಲ್ಲಿ ಸಿಟ್ಟು ಹಿಡಿದು ಹೋಗ್ತದೆ, ಹಾಗಾಗಿ ಹೋಗಿ ಬರ್ತೇನೆ.
ಹಾ, ಇದ್ರು ದಯವಿಟ್ಟು ಮತ್ತೊಂದು ನಮಸ್ಕಾರ ಕೊಡ್ತಾ ಇದ್ದೇನೆ.
ಅದ್ಯಾಕೆ
ನನ್ನ ಕೆಲಸ ಒಂದು ಕಳ್ಕೊಳ್ಳುವುದಕ್ಕೆ ತಯಾರಿಲ್ಲ ನಾನು.
ಅಂದ್ರೆ?
ಎಲ್ಲಿಯಾದ್ರೂ ಅವ್ರು ಹೇಳಿದ ಮಾತಿನಂತೆ ನಾನು ಬಿಟ್ಟೆ ಅಂತ ಆದ್ರೆ ಅವ್ರು ಹೇಳಿದ ಮಾತು ನಿನಗೆ ಉಳಿಗಾಲ ಇಲ್ಲ.
ಹಾ ಹಾ
ಆದ್ರಿಂದ ಬಿಡುದಾದ್ರೂ ಅಡ್ಡಿಲ್ಲ, ತಿಂಗಳ ಕೇರಿಯಲ್ಲಿ ಸಂಬಳದ ಕಡ್ಕೊಂಡು ಆದ್ಮೇಲೆ ಬಿಡ್ತೇನೆ, ಅಲ್ಲಿವರೆಗೆ ಬಿಡ್ಲಿಕ್ಕೆ ಆಗುದಿಲ್ಲ.
ಹಾ ಓ, ಅದನ್ನು ಬಿಡ್ಲಿಕ್ಕೆ ಮನ್ಸಿಲ್ಲ ನಿಂಗೆ.
ಇಲ್ಲ, ಅಯ್ಯೋ ದೇವರೇ.
ಅದು ಒಂದು ಹೀಗೆ ಮಾಡುವ, ಕೃಷ್ಣನನ್ನ ಒಳಗೆ ಬಿಡಬೇಡ ಅಂತ ನನ್ನ ಅಣ್ಣ ಹೇಳ್ದ.
ಏನು? ಹೌದು.
ನಿನ್ನ ಹತ್ರ ಒಳಗೆ ಬರಬೇಡ ಅಂತ ಹೇಳಿದ್ನ?
ಅದಿಲ್ಲ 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 ಅದಿಲ್ಲ.
ಹೌದಾ? ಹಾಗಿದ್ರೆ ಹೀಗೆ ಮಾಡುವ, ಒಂದು ಕೆಲಸ ಮಾಡುವ, ನೇರವಾಗಿ ನನ್ನ ಅಣ್ಣನನ್ನ ಕಾಣು.
ಏನ್ ಹೇಳಿ? ಹಾ,
ಹೋಗಿ ದ್ವಾರದಲ್ಲಿ ಗಿರಿರಾಯ ಬಂದಿದ್ದಾನೆ ಅಂತ ಹೇಳು.
ಈಗ ಹೋಗಿ ಹಾ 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 ಆವಾಗ ಅವ್ರು ಏನ್ ಹೇಳ್ತಾರೆ ಅಂತ ಗೊತ್ತಾಗ್ತದೆ.
ಹೌದೌದು.
ಅಡ್ಡಿಲ್ಲ, ತಗೊಳ್ಳಿ.
ಹಾ, ಇದ್ಯಾಕೆ?
ಇಷ್ಟೊತ್ತಿನವರೆಗೆ ನನ್ನ ಕೈಯಲ್ಲಿದ್ದಿತ್ತು, ಇನ್ನು ನಾ ಬರುವವರೆಗೆ ನೀವು ಇಲ್ಲಿ ನಿಂತ್ಕೊಳ್ಬೇಕಿತ್ತು ಹಿಡ್ಕೊಂಡು.
ಹೌದು, ಈ ನಮಗೆ ಈ ಕೆಲಸವ, ಈ ಕೆಲಸವ.
ಹಾ, ಈ ಕೆಲಸ ಅಂದ್ರೆ ಯಾರಾದ್ರೂ ಹೇಳದೆ ಕೇಳದೆ ಒಳಗೋದ್ರೆ ನೀ ಎಲ್ಲಿ ಹೋಗಿದ್ದಿ ಅಂತ ಕೇಳುದಿಲ್ವಾ?
ಓ ಹಾಗೆ. ಹಾ ಹಾ ಹಾ, ಹಾಗಾಗಿ ಅಂದ್ರೆ ನಿನ್ನ ರಕ್ಷಣೆಗೆ, ಅಂದ್ರೆ ನಿನ್ನ ಕೆಲಸದ ರಕ್ಷಣೆಗೆ ಯೋಚನೆ ಮಾಡಬೇಡ.
ಹಾಗಾಗಿ ಇದೊಂದು ಅಷ್ಟೇ ಅಷ್ಟೇ.
ಅಣ್ಣನಿಂದ ಏನೂ ಅಪಾಯ ಆಗುವುದಿಲ್ಲ.
ಹೌದಾ?
ಒಂದೊಮ್ಮೆ ಆಗಿದ್ದಿದ್ರು ನಾನಿದ್ದೆ.
ಇದ್ರು ಸೇರಿಸಿಕೊಡ್ಲಿಕ್ಕೆ.
ಆಹಾ, ಅಪಾಯ ತಪ್ಪಿಸುವುದಕ್ಕೆ
ಹಾ, ಅಪ್ಪಯ್ಯ ಅಷ್ಟೇ, ಬೇರೆ ಸೇರಿಸಿಕೊಡ್ಲಿಕ್ಕಲ್ಲ.
ಸೇರಿಸಿಕೊಡುವುದು ಅವನೇ ಅಲ್ವೋ?
ಹಾಗಾದ್ರೆ ಅಲ್ಲಿವರೆಗೆ ನೀವು ಇಲ್ಲೇ ನಿಲ್ಲಿ, ಹೋಗಿ ನಾನು ಹೇಳ್ತೇನೆ.
ಹಾ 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 ಹಾ, ಆದಷ್ಟು ಬೇಗ.
ಆ ಬಳಿಕ ಬಂದು ನಿಮ್ಮಲ್ಲಿ ಹೇಳ್ತೇನೆ ಏನ್ ಹೇಳಿದ್ದಾರೆ ಅಂತ. ಆದೀತು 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 ಆದೀತು.
ಜಿಯಲಾಲಿಸು ದ್ವಾರದಲ್ಲಿ ಗಿರಿರಾಯ ಬಂದಿಗನು. ಜಿಯ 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 ಜಿಯಲಾಲಿಸು ದ್ವಾರದಲ್ಲಿ ಗಿರಿರಾಯ ಬಂದಿಗನು, ಗಿರಿರಾಯ ಬಂದಿಗನು. ಜಿಯಲಾಲಿಸು ದ್ವಾರದಲ್ಲಿ ಗಿರಿರಾಯ ಬಂದಿಗನು, ಗಿರಿರಾಯ ಬಂದಿಗನು.
ಯಾರಲ್ಲ ಅಂದ್ರು ನಾವು
ಜಿಯಾ ಜಿಯಾ ಒಡೆಯ ಒಡೆಯ ಪ್ರಭು, ತಮ್ಮ ಹೇಳಿಕೆಯಂತೆ ಹೊರದ್ವಾರದಲ್ಲಿದ್ದವ ನಾನು.
ಒಡೆಯ. ಹಾ
ಆದ್ರೆ ಓಡಿ ಬರುವುದಕ್ಕೆ ಬಲವಾದ ಕಾರಣ ಉಂಟು.
ಏನು?
ಬೇರೆ ಇಲ್ಲ, ನಾನಿರುವಾಗ ನಿಮ್ಮ ತಮ್ಮ ಕೃಷ್ಣ ಅಲ್ಲಿವರೆಗೆ ಬಂದ್ರು ಬಂದ್ರು ಬಂದ್ರು.
ಹಾ ಒಂದು ಹಾ
ಬಂದಾಗ ನೀವು ಹೇಳಿದೆ, ನಿಲ್ಲು, ಯಾರು ನೀನು, ಮಾತಾಡಬೇಡ, ನೀವು ಆಡಿಸುವಂತೆ.
ಹಾ ಹಾ ಹೌದಾ?
ಇಲ್ಲ, ಹೋಗ್ಲೇ ಇಲ್ಲ, ಅಲ್ಲೇ ನಿಂತ್ಕೊಂಡು ಹೇಳಿದ್ರು, ಈಗ ಅಣ್ಣನನ್ನು ನೋಡ್ಲೇಬೇಕು, ಆದ್ರಿಂದ ನೀನು ಅಲ್ಲಿವರೆಗೆ ಹೋಗಿ ನಿಮ್ಮ ಕಿರಿರಾಯ ಬಂದಿದ್ದಾನೆ, ಒಳಗಡೆ ಬರ್ಬೋದಾ ಅಂತ ಕೇಳ್ತಾರೆ ಇದ್ದಾರೆ ಈಗ.
ಮತ್ತೆಂತ ಅಂದ? ಹಾ ಹಾ ಏಯ್, ಯಾರ ಗಿರಿರಾಯ?
ಓ,
ಯಾರ ಗಿರಿರಾಯ?
ನಿನ್ಗೆ ಅಶನ ಕೊಡುವವರು ಯಾರು?
ನೀವು.
ನಿನಗೆ ವಸತಿ ಮಾಡುವವರು ಯಾರು?
ನೀವು.
ನಿನಗೆ ಸಂಬಳ ಕೊಡುವವರು ಯಾರು?
ನೀವು.
<laughs> ಹುಚ್ಚ.
ನೀವು.